ಎಲ್ರಿಗೂ ನಮಸ್ಕಾರ, ನಾನು ನಯನ. ನೀರು ಜೀವಜಲ. ಪ್ರತಿಯೊಂದು ಕೆಲಸಕ್ಕೂ ನೀರು ಬೇಕೇ ಬೇಕು. ನೀರ್ ಬೇಕು ಅಂದ್ರೆ ಮಳೆ ಧರೆಗೆ ಇಳಿಯಲೇಬೇಕು. ಇನ್ನು ಬೆಂಗಳೂರು ನಗರಗಳಂತ ಪ್ರದೇಶಗಳಲ್ಲಿ ನೀರಿಗೆ ಮೂಲ ಡ್ಯಾಂಗಳು. ಅದರಲ್ಲೂ ಬೆಂಗಳೂರಿಗರಿಗೆ ಕೆಆರ್ಎಸ್ ಡ್ಯಾಮೇ ಆಧಾರ. ಕೆಆರ್ಎಸ್ ಜಲಾಶಯದ ಜಲಾನಯನ ಭಾಗದಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು ಜಲಾಶಯಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಅದರ ಮಧ್ಯೆ ಕೆಆರ್ಎಸ್ ನೀರಿಗಾಗಿ ಜಟಾಪಟಿ ಕೂಡ ಏರ್ಪಟ್ಟಿದೆ. ಎಸ್, ತಮಿಳುನಾಡು ಮತ್ತೆ ಕಾವೇರಿ ನೀರಿಗೆ ಖ್ಯಾತೆ ತೆಗೆದಿದ್ದು ಭಾರಿ ಪ್ರಮಾಣದ ನೀರಿಗೆ ಬೇಡಿಕೆ ಇಟ್ಟಿದೆ. ಹಾಗಾದ್ರೆ ಕೆಆರ್ಎಸ್ ಜಲಾಶಯದಲ್ಲಿ ನೀರಿನ ಮಟ್ಟ ಎಷ್ಟಿದೆ? ಅಷ್ಟಕ್ಕೂ ತಮಿಳುನಾಡು ಮತ್ತೆ ಖ್ಯಾತಿ ತೆಗೆದಿರೋದು ಯಾಕೆ? ಇದಕ್ಕೆ ಕರ್ನಾಟಕ ಸರ್ಕಾರ ಏನ್ ಹೇಳಿದೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ರಾಜ್ಯದಲ್ಲಿ ಮಳೆಯ ಪ್ರಮಾಣ ಜಾಸ್ತಿಯಾಗಿದ್ದು ರಾಜ್ಯದ ಜಲಾಶಯಗಳಿಗೆ ಒಳಹರಿವು ಕೂಡ ಹೆಚ್ಚಳವಾಗಿದೆ. ಮಲೆನಾಡು ಕರಾವಳಿ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದು ಕಳೆದ ಬಾರಿಯಂತೆ ಈ ಬಾರಿಯೂ ಮಳೆ ಕೈಕೊಟ್ಟಿಲ್ಲ ಅಂತ ರೈತರು ಹಿರಿಹಿರಿ ಹಿಗ್ತಾ ಇದ್ದಾರೆ. ರೈತರು ಕೃಷಿ ಚಟುವಟಿಕೆಯನ್ನ ಚುರುಕುಗೊಳಿಸ್ತಾ ಇದ್ದು ಇಡೀ ರಾಜ್ಯದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಭಾನುವಾರದಿಂದ ಮತ್ತೆ ಮಳೆಯ ಆರ್ಭಟ ಜೋರಾಗಿದ್ದು ಮಳೆ ಬಂದ್ರೆ ಜೀವ ನದಿಗಳಿಗೂ ಕೂಡ ಜೀವ ಕಳೆ ಬರುತ್ತೆ. ಇನ್ನು ಕನ್ನಡ ನಾಡಿನ ಜೀವನದಿ ಅಂತ ಕರೆಯೋದು ಕಾವೇರಿ ನದಿಯನ್ನ. ಆ ಕಾವೇರಿ ಕೂಡ ಇದೀಗ ತುಂಬಿ ಹರಿತಾ ಇದ್ದಾಳೆ. ಎಸ್, ಕಾವೇರಿ ನದಿ ಕೊಡಗು ಜಿಲ್ಲೆಯ ಪಶ್ಚಿಮಘಟ್ಟ ಸಾಲಿನಲ್ಲಿ ಬರುವ ಬ್ರಹ್ಮಗಿರಿ ಪರ್ವತದ ತಲಕಾವೇರಿಯಲ್ಲಿ ಉಗಮವಾಗೋದ್ರಿಂದ ನದಿಯ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದು ಕೆಆರ್ಎಸ್ ಜಲಾಶಯಕ್ಕೂ ಒಳಹರಿವು ಹೆಚ್ಚಳವಾಗಿದೆ. ದಕ್ಷಿಣ ಭಾರತದ ಮೂರನೇ ಅತಿ ದೊಡ್ಡ ನದಿ ಕಾವೇರಿ. ಗೋದಾವರಿ ಕೃಷ್ಣೆಯ ನಂತರ ಅತಿ ದೊಡ್ಡ ನದಿ ಇದು. ಮೈಸೂರು ಜಿಲ್ಲೆಯಿಂದ ತಮಿಳುನಾಡಿಗೆ ಹರಿದು ಅಲ್ಲಿಂದ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಇನ್ನು ಕಾವೇರಿ ನದಿಗೆ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾರಥ್ಯದಲ್ಲಿ ಅಣೆಕಟ್ಟನ್ನ ಕಟ್ಟಲಾಯಿತು. ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಮುನ್ನೂರ ನಲವತ್ನಾಲ್ಕು ಅಡಿ ಎತ್ತರದಲ್ಲಿರುವ ಈ ಅಣೆಕಟ್ಟಿನಲ್ಲಿ ನಲವತ್ತೆಂಟು ಪಾಯಿಂಟ್ ಮೂರು ಮೂರು ಟಿಎಂಸಿ ನೀರನ್ನು ಸಂಗ್ರಹಿಸಬಹುದು. ಈ ಜಲಾಶಯದಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಎಕರೆ ಕೃಷಿ ಭೂಮಿಗೆ ನೀರಾವರಿಯನ್ನ ಒದಗಿಸಲಾಗ್ತಾ ಇತ್ತು. ಆದ್ರೆ ಈಗ ಇದರ ವಿಸ್ತಾರ ಜಾಸ್ತಿ ಆಗಿದೆ. ಆಗ್ಲೇ ಹೇಳಿದ ಹಾಗೆ ಈ ಬಾರಿ ಕಾವೇರಿ ಜಲಾನಯನ ಭಾಗದಲ್ಲಿ ವ್ಯಾಪಕ ಮಳೆಯಾಗ್ತಾ ಇರೋದ್ರಿಂದ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ನೂರ ಇಪ್ಪತ್ನಾಲ್ಕು ಅಡಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯದಲ್ಲಿ ಸದ್ಯ ನೂರ ನಾಲ್ಕು ಪಾಯಿಂಟ್ ಐದು ಅಡಿ ನೀರು ಸಂಗ್ರಹವಾಗಿದೆ. ಇನ್ನು ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ಪ್ರಮಾಣದಲ್ಲಿ ಒಳಹರಿವು ಇದೆ. ಇನ್ನು ಕೆಆರ್ಎಸ್ ಅಂದ್ರೆ ಅಲ್ಲಿ ಹಲವಾರು ಉಪನದಿಗಳಿದ್ದು ಅವುಗಳಿಗೂ ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದ್ದು ಆ ಡ್ಯಾಂಗಳಿಂದಲೂ ನೀರನ್ನ ಹರಿಸಲಾಗುತ್ತೆ. ಕಾವೇರಿಯ ಪ್ರಮುಖ ಉಪನದಿಗಳು ಎಂದ್ರೆ ಕಬಿನಿ, ಹೇಮಾವತಿ ಮತ್ತು ಹಾರಂಗಿ. ಎಸ್, ಕಾವೇರಿ ನದಿಗೆ ಸೇರುವ ಈ ಮೂರು ನದಿಗಳಿಗೂ ಜಲಾಶಯ ನಿರ್ಮಾಣ ಮಾಡಲಾಗಿದ್ದು ಈ ಜಲಾಶಯಗಳು ತುಂಬಿ ನೀರು ಬಿಟ್ಟಾಗ ಕಾವೇರಿ ತುಂಬಿ ಹರಿತಾಳೆ. ಸದ್ಯ ಕಬಿನಿ ಜಲಾಶಯಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಹತ್ತೊಂಬತ್ತು ಪಾಯಿಂಟ್ ಐದು ಎರಡು ಟಿಎಂಸಿ ಅಡಿ ನೀರನ್ನು ಸಂಗ್ರಹಿಸಬಹುದಾದ ಕಬಿನಿ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಅರವತ್ತೈದು ಅಡಿ ಎತ್ತರ ಇರುವಂತಹ ಈ ಜಲಾಶಯದಲ್ಲಿ ಸದ್ಯ ಸಂಪೂರ್ಣವಾಗಿ ಭರ್ತಿಯಾಗ್ತಾ ಇದ್ದು, ಇದರಿಂದಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಹರಿಸಲಾಗ್ತಾ ಇದೆ. ಇನ್ನು ಕಾವೇರಿಯ ಮತ್ತೊಂದು ಉಪನದಿ ಅಂದ್ರೆ ಅದು ಹಾರಂಗಿ. ಹಾರಂಗಿ ಕೂಡ ಇದೀಗ ಮೈದುಂಬಿ ಹರಿತಾ ಇದ್ದು, ಇದಕ್ಕೂ ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದೆ. ನೂರ ಇಪ್ಪತ್ತೊಂಬತ್ತು ಅಡಿ ಗರಿಷ್ಠ ಮಟ್ಟದ ಈ ಜಲಾಶಯದಲ್ಲಿ ಸದ್ಯ ಜಲಾಶಯಕ್ಕೆ ಆರು ಸಾವಿರಕ್ಕೂ ಅಧಿಕ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಸದ್ಯ ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಅಡಿ ನೀರು ಸಂಗ್ರಹವಾಗಿದೆ. ಇನ್ನು ಹೇಮಾವತಿ ನದಿಯ ಜಲಾನಯನ ಭಾಗದಲ್ಲಿಯೂ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದು, ಜಲಾಶಯಕ್ಕೆ ಇಪ್ಪತ್ತು ಸಾವಿರದ ಮುನ್ನೂರ ಹದಿನಾರು ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ನೂರ ಹದಿನೇಳು ಅಡಿ ಗರಿಷ್ಠ ಮಟ್ಟ ಹೊಂದಿರುವಂತಹ ಈ ಜಲಾಶಯದಲ್ಲಿ ತೊಂಬತ್ತೈದು ಪಾಯಿಂಟ್ ಒಂಬತ್ತು ಐದು ಅಡಿ ನೀರು ಸಂಗ್ರಹವಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಜಲಾಶಯಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಿದೆ. ಇದು ರೈತರ ಮೊಗದಲ್ಲಿ ಮಂದಹಾಸವನ್ನ ಮೂಡುವಂತೆ ಮಾಡಿದೆ. ಇದರ ನಡುವೆ ತಮಿಳುನಾಡು ಮತ್ತೆ ಕಾವೇರಿ ನೀರಿಗಾಗಿ ಖ್ಯಾತಿ ತೆಗೆದಿದೆ. ಎಸ್, ಪ್ರತಿ ವರ್ಷ ಮಳೆ ಬಂದ್ರೆ ಏನೂ ಸಮಸ್ಯೆ ಇರೋದಿಲ್ಲ. ಆದ್ರೆ ಮಳೆ ಬಂದಿಲ್ಲ ಅಂದ್ರೆ ಅಂತಾರಾಜ್ಯ ಜಲವಿವಾದ ಭುಗಿಲೇ ಇಡುತ್ತೆ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಇದು ಕಾಣಸಿಗ್ತಾ ಇತ್ತು. ಆದ್ರೆ ಈ ಬಾರಿ ಮಳೆಗಾಲದಲ್ಲಿಯೇ ತಮಿಳುನಾಡು ಕಾವೇರಿ ನೀರಿಗೆ ಬೇಡಿಕೆ ಇಟ್ಟಿದೆ. ಕಳೆದ ಬಾರಿ ಕರ್ನಾಟಕ ಮತ್ತು ತಮಿಳುನಾಡು ನಡುವಿನ ಜಲವಿವಾದ ಸಾಕಷ್ಟು ಹೋರಾಟಗಳಿಗೆ ಸಾಕ್ಷಿಯಾಗಿದ್ದು ಗೊತ್ತೇ ಇದೆ. ಈಗ ಮತ್ತೆ ತಮಿಳುನಾಡು ತಕರಾರು ಎತ್ತಿದೆ. ತಮಿಳುನಾಡಿಗೆ ಜುಲೈ ಹನ್ನೆರಡರಿಂದ ಜುಲೈ ಮೂವತ್ತೊಂದರವರೆಗೆ ಪ್ರತಿದಿನ ಒಂದು ಟಿಎಂಸಿ ಕಾವೇರಿ ನೀರು ಬಿಡುವಂತೆ ಕಾವೇರಿ ನೀರು ನಿಯಂತ್ರಣ ಸಮಿತಿ ಕರ್ನಾಟಕ ರಾಜ್ಯಕ್ಕೆ ಶಿಫಾರಸು ಮಾಡಿದೆ. ಕಾವೇರಿ ನೀರು ನಿಯಂತ್ರಣ ಮಂಡಳಿ ನಡೆಸಿದ ಸಭೆಯಲ್ಲಿ ಜುಲೈ ಅಂತ್ಯದವರೆಗೆ ಪ್ರತಿದಿನ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ ನೀರನ್ನ ತಮಿಳುನಾಡಿಗೆ ಬಿಡುವಂತೆ ಸೂಚನೆ ನೀಡಲಾಗಿದೆ. ಕಾವೇರಿ ನದಿ ಪಾತ್ರದ ರಾಜ್ಯದ ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಕೊರತೆ ಹಿನ್ನೆಲೆಯಲ್ಲಿ ಕಾವೇರಿ ನೀರು ನಿಯಂತ್ರಣ ಸಮಿತಿ ನಿರ್ಣಯಿಸಿರುವಂತೆ ತಮಿಳುನಾಡಿಗೆ ನಿತ್ಯ ಹನ್ನೊಂದೂವರೆ ಸಾವಿರ ಕ್ಯೂಸೆಕ್ ನೀರು ಹರಿಸುವ ಬದಲಿಗೆ ಎಂಟು ಸಾವಿರ ಕ್ಯೂಸೆಕ್ ನೀರು ಹರಿಸುವುದಕ್ಕೆ ನಿರ್ಧರಿಸಲಾಗಿದೆ. ಭಾನುವಾರ ನಡೆದ ಸರ್ವಪಕ್ಷ ಮುಖಂಡರ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಈ ನಿರ್ಧಾರವನ್ನ ಪ್ರಕಟಿಸಿದರು. ಸಿಡಬ್ಲ್ಯೂಆರ್ಸಿ ನಿರ್ಣಯದ ವಿರುದ್ಧ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಕೆ ಮಾಡುವ ಜೊತೆಗೆ ಸಮಿತಿಯ ನಿರ್ಣಯವನ್ನ ಭಾಗಶಃ ಪಾಲನೆ ಮಾಡಲು ತೀರ್ಮಾನಿಸಲಾಗಿದೆ. ಸದ್ಯ ಕಬಿನಿ ಜಲಾಶಯ ಭರ್ತಿಯಾಗಿದ್ದು, ಕಳೆದ ಎರಡು ದಿನಗಳಿಗಿಂತ ಹೆಚ್ಚು ಪ್ರಮಾಣದಲ್ಲಿ ತಮಿಳುನಾಡಿಗೆ ನೀರು ಹರಿದು ಹೋಗಿದೆ. ಶುಕ್ರವಾರ ಇಪ್ಪತ್ತು ಸಾವಿರ, ಶನಿವಾರ ಹತ್ತೊಂಬತ್ತು ಸಾವಿರ ಹಾಗೂ ಭಾನುವಾರ ಹದಿಮೂರು ಸಾವಿರ ಕ್ಯೂಸೆಕ್ ನೀರು ಹೋಗಿದೆ. ಮಳೆ ಪ್ರಮಾಣ ಇದೇ ರೀತಿ ಮುಂದುವರೆದರೆ ಸಮಿತಿ ನಿರ್ಣಯದಂತೆ ನೀರನ್ನ ಹರಿಸಬಹುದು. ಇಲ್ಲವಾದರೆ ಸಿಡಬ್ಲ್ಯೂಆರ್ಸಿ ನಿರ್ಧಾರದಂತೆ ಪೂರ್ಣ ಪ್ರಮಾಣದಲ್ಲಿ ನೀರನ್ನ ಹರಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ರೂ ರಾಜ್ಯ ಮೊಂಡುತನ ತೋರ್ತಾ ಇದೆ ಎಂಬ ಅಭಿಪ್ರಾಯ ಬರಬಾರದು ಎಂಬ ಕಾರಣಕ್ಕೆ ನಿತ್ಯ ಎಂಟು ಸಾವಿರ ಕ್ಯೂಸೆಕ್ ನೀರು ಹರಿಸಬೇಕು ಎಂಬ ಸಲಹೆ ಸಭೆಯಲ್ಲಿ ಬಂದಿದೆ ಎಂದು ಸಿಎಂ ಸಿದ್ದರಾಮಯ್ಯನವರು ಸರ್ವಪಕ್ಷ ಸಭೆಯ ಬಳಿಕ ಮಾಹಿತಿಯನ್ನ ನೀಡಿದ್ದಾರೆ. ಸಾಮಾನ್ಯ ವರ್ಷದಲ್ಲಿ ಜೂನ್ ತಿಂಗಳಲ್ಲಿ ಒಂಬತ್ತು ಪಾಯಿಂಟ್ ನಾಲ್ಕು ಟಿಎಂಸಿ ಹಾಗೂ ಜುಲೈನಲ್ಲಿ ಮೂವತ್ತೊಂದು ಪಾಯಿಂಟ್ ಎರಡು ನಾಲ್ಕು ಟಿಎಂಸಿ ಸೇರಿ ಒಟ್ಟು ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿಎಂಸಿ ನೀರನ್ನ ಬಿಡಬೇಕಾಗಿದೆ.
ಈವರೆಗೆ ಐದು ಟಿಎಂಸಿಗೂ ಹೆಚ್ಚು ಪ್ರಮಾಣದ ನೀರು ಬಿಡಲಾಗಿದೆ. ರಾಜ್ಯದ ಕಾವೇರಿ ತೀರದ ಜಲಾಶಯಗಳಲ್ಲಿ ಶೇಕಡ ಅರವತ್ಮೂರರಷ್ಟು ಮಾತ್ರ ಭರ್ತಿ ನೀರು ಇರುವ ಕಾರಣ ನಿಗದಿತ ಪ್ರಮಾಣದಲ್ಲಿ ನೀರು ಬಿಟ್ಟಿಲ್ಲ. ಆದರೆ ಜುಲೈ ಹನ್ನೊಂದರಂದು ನಡೆದ ಸಿಡಬ್ಲ್ಯೂಆರ್ಸಿ ಸಭೆಯಲ್ಲಿ ಜುಲೈ ಹನ್ನೆರಡರಿಂದ ಈ ತಿಂಗಳ ಕೊನೆಯವರೆಗೆ ನಿತ್ಯ ಒಂದು ಟಿಎಂಸಿಯಂತೆ ಒಟ್ಟು ಇಪ್ಪತ್ತು ಟಿಎಂಸಿ ನೀರು ಬಿಡೋದಕ್ಕೆ ಸೂಚಿಸಲಾಗಿದೆ. ಆದರೆ ಕಾವೇರಿ ತೀರದ ಸಚಿವರು, ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಸಲಹೆಯಂತೆ ಈ ಆದೇಶದಂತೆ ನೀರು ಬಿಡದಿರಲು ಹಾಗೂ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಇದುವೇ ಸದ್ಯ ಕರ್ನಾಟಕ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಒಂದು ಕಡೆ ಕಾವೇರಿಯ ನಾಲ್ಕು ಜಲಾಶಯಗಳಲ್ಲಿ ಒಳಹರಿವಿನ ಕೊರತೆ ಇದೆ. ಜೂನ್ ಒಂದರಂತೆ ಜುಲೈ ಒಂಬತ್ತರವರೆಗೆ ಕರ್ನಾಟಕದ ನಾಲ್ಕು ಜಲಾಶಯಗಳ ಒಳಹರಿವು ನಲವತ್ತೊಂದು ಸಾವಿರದ ಆರುನೂರ ಐವತ್ತೊಂದು ಟಿಎಂಸಿ ಇರುತ್ತೆ. ಆದರೆ ಈ ಬಾರಿ ಕರ್ನಾಟಕದ ಕೆಆರ್ಎಸ್, ಕಬಿನಿ ಸೇರಿದಂತೆ ನಾಲ್ಕು ಜಲಾಶಯಗಳಲ್ಲಿ ಸಂಚಿತ ಒಳಹರಿವಿನ ಕೊರತೆ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಏಳು ಒಂದರಷ್ಟಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕಾವೇರಿ ನೀರು ನಿಯಂತ್ರಣ ಪ್ರಾಧಿಕಾರಕ್ಕೆ ಪತ್ರ ಬರೆಯೋದಾಗಿ ಹೇಳಿದೆ. ಕೆಆರ್ಎಸ್ ಜಲಾಶಯ ಇನ್ನೂ ಭರ್ತಿಯಾಗಿಲ್ಲ. ಅದರ ಮಧ್ಯೆ ಪ್ರತಿದಿನ ಒಂದು ಟಿಎಂಸಿ ಅಡಿ ನೀರು ಬಿಡುಗಡೆ ಅಂದ್ರೆ ಇದರಿಂದ ಕರ್ನಾಟಕಕ್ಕೆ ಬಹಳ ಪೆಟ್ಟು ಬೀಳಲಿದೆ ಅಂತ ಜನಸಾಮಾನ್ಯರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಮಳೆಗಾಲ ಮುಗಿಯುವ ಮುನ್ನವೇ ಈ ಬಾರಿ ಕಾವೇರಿಗಾಗಿ ವಾದ ವಿವಾದ ಪ್ರಾರಂಭವಾಗಿದೆ. ಕರ್ನಾಟಕಕ್ಕೂ ಕಾವೇರಿ ಪ್ರಮುಖ ನದಿ. ಮಂಡ್ಯ, ಮೈಸೂರು, ಬೆಂಗಳೂರಿಗೆ ಕಾವೇರಿಯೇ ಆಧಾರ. ಆದ್ರೆ ಈಗ ಮತ್ತೆ ತಮಿಳುನಾಡು ನೀರು ಹರಿಸಬೇಕು ಅಂತ ಹೇಳಿರುವಂತದ್ದು ಕನ್ನಡಿಗರ ಆಕ್ರೋಶಕ್ಕೂ ಕಾರಣವಾಗಿದೆ. ಕರ್ನಾಟಕ ಸರ್ಕಾರ ಮೇಲ್ಮನವಿ ಸಲ್ಲಿಸುವ ನಿರ್ಧಾರ ಮಾಡಿದ್ದು ಮುಂದೆ ಏನಾಗುತ್ತೆ ಕಾದು ನೋಡಬೇಕಿದೆ.